ನಿಮ್ ಜೀವನದಲ್ಲೂ ಕೆಲವೊಂದು ವ್ಯಕ್ತಿಗಳು ಸೈಲೆಂಟ್ ಆಗಿ ನಿಮ್ಮನ್ನ ಕೊಲ್ತಾ ಇದ್ದಾರೆ ಅಂತ ನಿಮ್ಗೆ ಯಾವತ್ತಾದ್ರೂ ಅನ್ಸಿದ್ಯಾ? ನಿಮ್ಗೆ ಏನು ಗೊತ್ತೇ ಆಗೋದಿಲ್ಲ, ಸೈಲೆಂಟ್ ಆಗೇನೆ ನಿಮ್ಮ ಒಂದು ಆತ್ಮನ ಅವರು ಮುರಿತಾ ಇರ್ತಾರೆ. ನಿಮ್ಗೆ ಒಂದು ಹಾರ್ಟ್ ಬ್ರೇಕ್ ಆಗುವ ರೀತಿನಲ್ಲಿ ಒಂದು ಭಾವನೆ ಬರ್ತಾ ಇರುತ್ತೆ. ಈ ರೀತಿ ನಿಮ್ಗೂ ಕೂಡ ಅನ್ಸಿದ್ರೆ ಇವತ್ತಿನ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಸ್ನೇಹಿತರೆ. ಕೆಲವೊಂದು ವ್ಯಕ್ತಿಗಳು ಈ ಒಂದು ನರಿ ಬುದ್ಧಿನ ಇಟ್ಕೊಂಡಿರ್ತಾರೆ, ನರಿಯ ಒಂದು ವ್ಯಕ್ತಿತ್ವವನ್ನ ಇಟ್ಕೊಂಡಿರ್ತಾರೆ. ಆದ್ರೆ ಅವರು ಸಾತ್ವಿಕದ ಒಂದು ಮುಖವಾಡವನ್ನ ಧರಿಸ್ಕೊಂಡಿರ್ತಾರೆ. ಅಂದ್ರೆ ಒಂದು ಸನ್ಯಾಸತ್ವ ಅಥವಾ ಸಾತ್ವಿಕ ಭಾವ ಇರುವ ರೀತಿಯಲ್ಲಿ ಒಂದು ಮುಖವಾಡವನ್ನ ಧರಿಸ್ಕೊಂಡಿರ್ತಾರೆ. ಅಂದ್ರೆ ಇಲ್ಲಿ ನರಿ ಅಂತ ಅಂದ್ರೆ ಒಂದು ಕೆಟ್ಟ ಪ್ರಾಣಿನೋ ಅಥವಾ ಏನೋ ಅದು ಒಳ್ಳೆ ಪ್ರಾಣಿ ಇದು ಕೆಟ್ಟ ಪ್ರಾಣಿ ಅಂತ ಹೇಳುವಂತದ್ದಲ್ಲ. ಆದ್ರೆ ಇಲ್ಲಿ ಒಂದು ಮನುಷ್ಯನ ಬಗ್ಗೆ, ಒಂದು ವ್ಯಕ್ತಿಯ ಬಗ್ಗೆ ನಾವು ಮಾತನಾಡುವಾಗ, ಒಂದು ವ್ಯಕ್ತಿತ್ವದ ಬಗ್ಗೆ ಮಾತನಾಡುವಾಗ ನಾವಿಲ್ಲಿ ಏನ್ ಯೋಚಿಸ್ಬೇಕು ಅಂತಂದ್ರೆ, ಈಗ ಒಂದು ವ್ಯಕ್ತಿ ಅವನಲ್ಲಿ ನರಿಯ ಒಂದು ಅಂದ್ರೆ ವೈಲ್ಡ್ನೆಸ್ ಅಂದ್ರೆ ಒಂದು ತುಂಬಾ ಒಂದು ಏನು ವೈಲ್ಡ್ ಆಗಿರುವಂತಹ ಬಿಹೇವಿಯರ್ ಅವರಲ್ಲಿದ್ರೆ, ಅದೇ ರೀತಿ ಅವರು ಪ್ರೊಜೆಕ್ಟ್ ಮಾಡಿದ್ರೆ ಅದು ಏನು ಮುಖವಾಡ ಹಾಕೊಂಡಿಲ್ಲ ಅಂತ ಹೇಳಿ. ಆದ್ರೆ ಅವರು ವ್ಯಕ್ತಿತ್ವವಾಗಿ ನರಿಯ ಬುದ್ಧಿ ಇಟ್ಕೊಂಡು, ಅಂದ್ರೆ ಒಂದು ಕ್ರೂರತ್ವವನ್ನ ಇಟ್ಕೊಂಡು ಮೇಲ್ನೋಟಕ್ಕೆ ಮಾತ್ರ ಒಂದು ಸಾತ್ವಿಕತೆಯ ಒಂದು ಭಾವ ಏನು ತೋರಿಸ್ತಾ ಇರ್ತಾರೆ, ಒಂದು ಮುಖವಾಡವನ್ನ ಧರಿಸಿರ್ತಾರೆ. ಸೊ ಅಂತದನ್ನ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಅದರಿಂದ ಆಗುವಂತಹ ನಾವು ಪರಿಣಾಮಗಳನ್ನ ತಿಳ್ಕೊಳ್ಬೇಕಾಗತ್ತೆ. ನಮ್ಗೆ ಯಾವ ರೀತಿ ತೊಂದರೆ ಆಗುತ್ತೆ ಅನ್ನೋದನ್ನ ಈ ಒಂದು ನಾರ್ಸಿಸಮ್ ರಿಕವರಿ ಹೀಲಿಂಗ್ ಜರ್ನಿನಲ್ಲಿ ತಿಳ್ಕೊಳ್ಳೋದು ತುಂಬಾನೇ ಮುಖ್ಯ ಸ್ನೇಹಿತರೆ. ಸೊ ಇವತ್ತಿನ ವಿಡಿಯೋನಲ್ಲಿ ಕೋವಿಡ್ ನಾರ್ಸಿಸಿಸ್ಟ್ ನ ಬಗ್ಗೆ ಕಂಪ್ಲೀಟ್ ಆಗಿ ನಾವು ತಿಳ್ಕೊಳ್ತಾ ಹೋಗೋಣ. Welcome back to my YouTube channel. ನೀವು ನೋಡ್ತಾ ಇದ್ದೀರಾ Positive Vibes Karnataka YouTube channel. ನಾನು ನಿಮ್ಮ Chaitra, narcissistic abuse recovery coach, ಜೊತೆಗೆ ಸರ್ವೈವರ್ ಕೂಡ. ಸ್ನೇಹಿತರೆ, ನಾವು ಈಗಾಗ್ಲೇ ಈ ಒಂದು ನಾರ್ಸಿಸಿಸಮ್ ಅಂತ ಅಂದ್ರೆ ಏನು, ವಿಷಕಾರಿ ಒಂದು ಸಂಬಂಧಗಳು, ಟಾಕ್ಸಿಕ್ ಸಂಬಂಧಗಳು ಅಂತಂದ್ರೆ ಏನು, ಅದರಿಂದ ಆಗುವಂತಹ ಪರಿಣಾಮಗಳು, ಎಂಪತ್ಗೆ ಎಸ್ಪೆಷಲಿ ಆಗುವಂತಹ ಮಾನಸಿಕ ತೊಳಲಾಟಗಳು, ಇವೆಲ್ಲವನ್ನು ಕೂಡ ತಿಳ್ಕೊಳ್ತಾ ಬಂದಿದೀವಿ ಅಲ್ವಾ. ಒಂದು ಮನೋವಿಜ್ಞಾನವನ್ನ ಒಂದು ಸಾಮಾನ್ಯ ವ್ಯಕ್ತಿ ಕೂಡ ಯಾಕೆ ಅಧ್ಯಯನ ಮಾಡೋದು ತುಂಬಾ ಮುಖ್ಯ ಇವತ್ತಿನ ಜಗತ್ತಿನಲ್ಲಿ ಅನ್ನೋದನ್ನ ತಿಳ್ಕೊಂಡಿದೀವಿ ಅಲ್ವಾ ಸ್ನೇಹಿತರೆ. ಸೊ ಕಳೆದ ವಿಡಿಯೋನಲ್ಲಿ ಫ್ಲೈಯಿಂಗ್ ಮಂಕಿ ಬಗ್ಗೆ ತಿಳ್ಕೊಂಡಿದೀವಿ, ಫ್ಲೈಯಿಂಗ್ ಮಂಕಿಯಿಂದ ಆಗುವಂತಹ ದುಷ್ಪರಿಣಾಮಗಳನ್ನ ತಿಳ್ಕೊಂಡಿದೀವಿ, ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡಿದೀವಿ ಅಲ್ವಾ. ನೀವೇನಾದ್ರೂ ಹೊಸದಾಗಿ ನನ್ನ ಚಾನೆಲ್ ನ ನೋಡ್ತಾ ಇದ್ರೆ ದಯವಿಟ್ಟು ಈ ಒಂದು ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Positive Vibes Karnataka YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ರತಿಯೊಂದು ನಾರ್ಸಿಸಿಸಮ್ ರಿಕವರಿ ಹೀಲಿಂಗ್ ಜರ್ನಿಯ ವಿಡಿಯೋಸ್ ಗಳನ್ನ ನೋಡ್ತಾ ಬಂದ್ರೆ ನಿಮ್ಮ ಜೀವನದಲ್ಲೂ ಕೂಡ ಒಂದು ಮಾನಸಿಕ ತೊಳಲಾಟಗಳು, ಒಂದ್ ರೀತಿ spiritual ಮತ್ತೆ ಸೈಕಾಲಜಿಕಲ್ ವಾರ್ಫೇರ್, ಈ ರೀತಿ ಒಂದು ಹೋರಾಟ ನಿಮ್ಮಲ್ಲಿ ನಡೀತಾ ಇದ್ರೆ, ನಿಮ್ಮ ಒಂದು ಸಂಬಂಧಗಳಲ್ಲಿ ಒಂದ್ ರೀತಿ ಇಕ್ಕಟ್ಟಿನ ವಾತಾವರಣ, ಒಂದು ಕಂಟ್ರೋಲ್ ವಾತಾವರಣ, ನಿಮ್ಗೆ ಒಂದು ಸ್ವಾತಂತ್ರ್ಯ ಇಲ್ಲದೆ ಇರುವಂತಹ ವಾತಾವರಣ ಇದ್ರೆ ನನ್ನ ಒಂದು ವಿಡಿಯೋಸ್ಗಳು ತುಂಬಾನೇ ಯೂಸ್ಫುಲ್ ಆಗುತ್ತೆ. ನಿಮ್ಮ ಒಂದು ನೆಮ್ಮದಿಯ ಜೀವನದ ಕಡೆ ಸಾಗೋದಕ್ಕೆ ಬಹಳ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ಇವಾಗ ಈ ಒಂದು ನಾರ್ಸಿಸಿಸ್ಟ್ಗಳು ಅಂತಂದ್ರೆ ಯಾರು ಅಂತ ತಿಳ್ಕೊಂಡಿದ್ವಿ ಅಲ್ವಾ. ಆದ್ರೆ ಈ ಒಂದು ನಾರ್ಸಿಸಿಸ್ಟ್ಗಳಲ್ಲೂ ಕೂಡ ಟೈಪ್ಸ್, ಬೇರೆ ಬೇರೆ ರೀತಿಯಾದಂತಹ ನಾರ್ಸಿಸಿಸ್ಟ್ಗಳು ಇರ್ತಾರೆ ಅಲ್ವಾ. ಅದರಲ್ಲಿ ಮುಖ್ಯವಾಗಿ ಓವರ್ಟ್ ನಾರ್ಸಿಸಿಸ್ಟ್ ಮತ್ತೆ Covert Narcissist ಅಂತ ಇರ್ತಾರೆ, ಆಯ್ತಾ. ಇವತ್ತಿನ ವಿಡಿಯೋನಲ್ಲಿ ನಾವು covert narcissist, C O V E R T, covert narcissist ಬಗ್ಗೆ ತಿಳ್ಕೊಳ್ತಾ ಹೋಗೋಣ, ಆಯ್ತಾ. ಸೊ ನಿಮ್ಮ ಜೀವನದಲ್ಲಿ ಇಂತಹ ವ್ಯಕ್ತಿಗಳು ಇದ್ರೂ ಇರ್ಬೋದು, ಇಲ್ದಿರಾನು ಇರ್ಬೋದು. ಆದ್ರೆ ಈ ಒಂದು ಟಾಪಿಕ್ ಬಗ್ಗೆ ನೀವು ತಿಳ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ಮುಂಬರುವಂತಹ ವ್ಯಕ್ತಿಗಳು ಏನಾದ್ರೂ Covert Narcissist ಆಗಿದ್ರೆ ನೀವು ಬಹಳ ಎಚ್ಚರಿ ಎಚ್ಚರ ವಹಿಸಿ ನಿಮ್ಮ ಒಂದು ಸಂಬಂಧಗಳ ಆಯ್ಕೆನ ಮಾಡ್ಕೊಳ್ಬಹುದು, ಆಯ್ತಾ. ಅಂತಂದ್ರೆ ಯಾರ ಜೊತೆ ಫ್ರೆಂಡ್ಶಿಪ್ ಮಾಡ್ಬೇಕು, ಯಾರನ್ನ ನಾವು ದೂರ ಇರ್ಬೇಕು, ಯಾರಿಂದ ದೂರ ಇರ್ಬೇಕು ಅನ್ನೋದನ್ನ ತಿಳ್ಕೊಳ್ತಾ ಹೋಗ್ಬೋದು. ಹಾಗಾಗಿ ವಿಡಿಯೋನ ತಪ್ಪದೆ ನೀವು ಕೊನೆವರೆಗೂ ನೋಡಿ, ಅಥವಾ ನಿಮ್ ಜೀವನದಲ್ಲಿ ಏನಾದ್ರು ಇದ್ರೂನು ಕೂಡ ಯಾವ ರೀತಿ ನೀವು ಹ್ಯಾಂಡಲ್ ಮಾಡ್ಬೋದು ಈ ಒಂದು Covert Narcissist ವ್ಯಕ್ತಿಗಳಿಂದ ನಿಮ್ಮನ್ನ ನೀವು ಯಾವ ರೀತಿ ಮಾನಸಿಕವಾಗಿ ರಕ್ಷಿಸ್ಕೊಳ್ಬೋದು ಅನ್ನೋದನ್ನು ಕೂಡ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ who is covert narcissist ಅನ್ನೋದನ್ನ ತಿಳ್ಕೊಳ್ಳೋಣ. ಜೊತೆಗೆ ಈ ಒಂದು Covert Narcissist ಇಂದ ಯಾವ ರೀತಿ ಒಂದು ನಾರ್ಸಿಸಿಸಮ್ ಈ ಒಂದು ಏನು ಟಾಕ್ಸಿಕ್ ರಿಲೇಶನ್ಶಿಪ್ಗೆ ಎಫೆಕ್ಟ್ ಆಗುತ್ತೆ, ಯಾವ ರೀತಿ ಈ ಒಂದು ನಾರ್ಸಿಸಿಸಮ್ಗೂ ಕೋವರ್ಟ್ ನಾರ್ಸಿಸ್ Covert ನಾರ್ಸಿಸಿಸ್ಟ್ಗೂ ಯಾವ ರೀತಿ ಸಂಬಂಧ ಇದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಜೊತೆಗೆ ಈ ಒಂದು ಆ ಏನು Covert Narcissist ಇರ್ತಾರೆ, ಇವರು ಒಂದು ನರಿಯ ಒಂದು ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಬದಲಿಗೆ ಅವರು ತೋರಿಸುವಂತಹ ರೀತಿ ಸಾತ್ವಿಕ ಗುಣದವರು, ಸಾತ್ವಿಕ ವ್ಯಕ್ತಿ ಅಂತ ಅವರು ತೋರಿಸ್ತಾ ಇರ್ತಾರೆ, ಆದ್ರೆ ಕ್ರೂರತ್ವವನ್ನ ಹೊಂದಿರ್ತಾರೆ, ಆಯ್ತಾ. ಅದನ್ನ ಯಾವ ರೀತಿ ಅವರು ಮಾಡ್ತಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. ಜೊತೆಗೆ ಹೀಲಿಂಗ್ ಮತ್ತೆ ರಿಕವರಿ, ಯಾವ ರೀತಿ ಇಂತಹ ವ್ಯಕ್ತಿಗಳಿಂದ ನೀವು ನಿಮ್ಮನ್ನ ನೀವು ರಕ್ಷಣೆ ಮಾಡ್ಕೊಳ್ಬೋದು. ಯಾಕಂದ್ರೆ ನಿಮ್ಗೆ ಪ್ರತಿಯೊಂದು ವಿಡಿಯೋ ಅಲ್ಲೂ ನಾನು ಹೇಳ್ತಾ ಬರ್ತಾ ಇದ್ದೀನಿ, ನಮ್ಮ ಒಂದು ಮಾನಸಿಕ ಆರೋಗ್ಯ ತುಂಬಾನೇ ಮುಖ್ಯ. ದೈಹಿಕ ಆರೋಗ್ಯ ಎಷ್ಟು ಮುಖ್ಯನೋ ಮಾನಸಿಕ ಆರೋಗ್ಯ ಕೂಡ ಅಷ್ಟೇ ಮುಖ್ಯ. ಮಾನಸಿಕ ಆರೋಗ್ಯ ನಾವು ಕೆಡಿಸ್ಕೊಂಡ್ರೆ ದೈಹಿಕ ಆರೋಗ್ಯ ಕೂಡ ಕೆಟ್ಟು ಹೋಗುತ್ತೆ ಅಲ್ವಾ. ಹಾಗಾಗಿ ಈ ಒಂದು ಮಾನಸಿಕ ಆರೋಗ್ಯ ಕಾಪಾಡ್ಕೊಳ್ಬೇಕು ಅಂತಂದ್ರೆ ಹೀಲಿಂಗ್ ಅಂಡ್ ರಿಕವರಿ ಕೂಡ ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ಕೊನೆವರೆಗೂ ವಿಡಿಯೋನ ತಪ್ಪದಿರ ನೋಡಿ. ಸೊ ಮೊದಲನೇದಾಗಿ who is covert narcissist? Covert narcissist ಅಂತ ಅಂದ್ರೆ ಯಾರು? ಈ ಒಂದು ಮೌನದ ಸೈಲೆಂಟ್ ಆಗಿ ನಮ್ಮನ್ನ ಕೊಲ್ಲುವಂತಹ ನಾರ್ಸಿಸಿಸ್ಟ್ ಯಾರು ಅನ್ನೋ ಒಂದು ಪ್ರಶ್ನೆಗೆ ಉತ್ತರಗಳನ್ನ ಕಂಡುಕೊಳ್ತಾ ಹೋಗೋಣ. A covert narcissist doesn't boast loudly. ಜೋರಾಗಿ ಮಾತಾಡಲ್ಲ ಇವರು, ಜೋರಾಗಿ ಆ ಏನು ಕಿರ್ಚಾಡುವಂತದ್ದು, ಜೋರಾಗಿ ಒಂದ್ ರೀತಿ ಆ ಏನು ನಿಮ್ಗೆ ತೊಂದರೆ ಕೊಡೋದು, ಈ ರೀತಿ ಮಾಡಲ್ಲ. ಆದ್ರೆ ಕೆಲವೊಮ್ಮೆ ಅವ್ರು ಜೋರಾಗಿ ಮಾತಾಡ್ಬೋದು, ಆದ್ರೆ ಎಲ್ಲರ ಮುಂದೆ ಆ ರೀತಿ ಇರೋದಿಲ್ಲ. ನಿಮ್ಮ ಹತ್ರ ಜೋರಾಗಿ ಕೆಲವೊಮ್ಮೆ ಮಾತಾಡ್ಬೋದು, ನಿಮ್ಗೂ ಒಂದ್ ಕನ್ಫ್ಯೂಷನ್ ಕ್ರಿಯೇಟ್ ಆಗ್ಬೋದು, ಇವ್ರೇನು ಎಲ್ಲರ ಮುಂದೆ ಚೆನ್ನಾಗಿರ್ತಾರೆ, ನನ್ನ ಹತ್ರ ಮಾತ್ರ ಇರ್ತಾರಲ್ಲ ಈ ತರ ಅಂತ.
ಆದ್ರೆ ನೀವ್ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನು ಅಂದ್ರೆ, ಜನರಲ್ ಆಗಿ ಒಂದು ಸಮಾಜದಲ್ಲಿ ಇವರ ಒಂದು ವ್ಯಕ್ತಿತ್ವ ಏನಿರುತ್ತೆ ಅದ್ರ ಬಗ್ಗೆ ನಾನು ಮಾತಾಡ್ತಾ ಇದೀನಿ, ಆಯ್ತಾ? ನಿಮ್ ಹತ್ರ ಅವ್ರು ಯಾವ ರೀತಿ ಇರ್ತಾರೆ ಅಂತ ಒಬ್ರಿಂದ ಒಬ್ರಿಗೆ ಅದು ಡಿಫ್ರೆನ್ಸ್ ಆಗುತ್ತೆ, ಆಯ್ತಾ? ನೀವು ಅಂದ್ರೆ ಒಬ್ಬೊಬ್ರ ಮನೆಯಲ್ಲಿ ಒಂದೊಂದು ರೀತಿ ನಾರ್ಸಿಸಿಸ್ಟ್ಗಳು ಇರ್ತಾರೆ, ಎಲ್ಲ ಒಂದೇ ರೀತಿ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಜನರಲ್ ಆಗಿ ತಿಳ್ಕೊಳ್ಳಿ, ಆಯ್ತಾ? ಇವರು ಒಂದು ಸಮಾಜದಲ್ಲಿ ಯಾವ ರೀತಿ ಇವರನ್ನ ಇವರು ಗುರುತಿಸ್ಕೊಳ್ತಾರೆ ಅಂದ್ರೆ, ಇವರು ತುಂಬಾ ಒಂದು ರೂಡ್ ಆಗಿ ಇರುವಂತದ್ದು, ತುಂಬಾ ಒಂದು ಹ್ಮ್ ಏನು ಜೋರಾಗಿ ಇರುವಂತದ್ದು ಆ ರೀತಿ ಕಾಣಿಸ್ಕೊಳ್ಳೋದಿಲ್ಲ. ಬಟ್ ಇವರು they look very humble, ಅಂದ್ರೆ ಒಳ್ಳೆ ರೀತಿ ಕಾಣಿಸ್ಕೊಳ್ತಾರೆ. ಮತ್ತೆ ಸಾಫ್ಟ್ ಸ್ಪೋಕನ್, ತುಂಬಾ ಸಾಫ್ಟ್ ಆಗಿ ಮಾತಾಡುವಂತಹ ವ್ಯಕ್ತಿಗಳಾಗಿ ಕಾಣಿಸ್ಕೊಳ್ತಾರೆ. ಮತ್ತೆ ಇವನ್ spiritual ಅಂತಂದ್ರೆ ಒಂದ್ ರೀತಿ ಧಾರ್ಮಿಕವಾಗಿ ಕೂಡ ಇವರು ತೊಡಗಿಸ್ಕೊಂಡಿದ್ದಾರೇನೋ ಅನ್ನೋ ರೀತಿ ಇವರು ಕಾಣಿಸ್ಕೊಳ್ತಾರೆ ಸಮಾಜದಲ್ಲಿ. Covert Narcissist ಅಂತಂದ್ರೆ ಹೊರಗಡೆ ವಿನಯಶೀಲರಾಗಿರ್ತಾರೆ, ಇಡೀ ಜಗತ್ತಿಗೆ ಒಂದು ರೀತಿ ಇವರು ನೋಡಿದ್ರೆ ಒಂದು ಇನ್ಸ್ಪಿರೇಷನ್ ರೀತಿ ಇರ್ತಾರೆ, ಆಯ್ತಾ? ಧಾರ್ಮಿಕತೆ ಇವರಲ್ಲಿ ಹೆಚ್ಚಾಗಿ ಇರುತ್ತೆ ಅಂತಂದ್ರೆ ಪೂಜೆ ಪುನಸ್ಕಾರಗಳು ಮಾಡೋದಾಗಿರ್ಬೋದು, ತುಂಬಾ ಒಂದು ಕಟ್ಟುನಿಟ್ಟಾದಂತಹ ಶಿಸ್ತುಬದ್ಧವಾದಂತಹ ಧಾರ್ಮಿಕ ಆಚಾರಗಳ ಆಚರಣೆಗಳನ್ನ ಒಂದು ಪಾಲಿಸುವಂತದ್ದಾಗಿರ್ಬಹುದು. ಜೊತೆಗೆ ಸಂವೇದನಾಶೀಲನೆಂದು ತೋರಿಸ್ಕೊಳ್ಳುವಂಥದ್ದು, ಅಂದ್ರೆ ಇವರು ಕೂಡ ಎಂಪತ್ಗಳು ಅನ್ನುವ ರೀತಿ ತೋರಿಸ್ಕೊಳ್ಳುವಂತದ್ದಾಗಿರ್ಬೋದು. ಇಲ್ಲಿ ನಾವು ಧಾರ್ಮಿಕ ಆಚರಣೆ ಅಂತ ಮಾತಾಡುವಾಗ ಎಲ್ಲಾ ವ್ಯಕ್ತಿಗಳು ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಗಳು ಯಾರೆಲ್ಲ ಧಾರ್ಮಿಕ ಆಚರಣೆಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಎಲ್ಲರೂ ಕೂಡ ನಾರ್ಸಿಸಿಸ್ಟ್ಗಳು, Covert Narcissist ಗಳು ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅದನ್ನ ನೀವು ಗಮನದಲ್ಲಿ ಇಟ್ಕೊಳ್ಬೇಕು ಸ್ನೇಹಿತರೆ. ನಾವಿಲ್ಲಿ ಮಾತಾಡ್ತಾ ಇರೋದು Covert Narcissist ನ ವ್ಯಕ್ತಿತ್ವದ ಬಗ್ಗೆ. ಇವರು ಧಾರ್ಮಿಕ ರೀತಿಯಲ್ಲಿ ಧಾರ್ಮಿಕ ಆಚರಣೆಗಳನ್ನ ಚಾಚು ತಪ್ಪದೆ ನಡೆಸ್ಕೊಂಡು ಬರುವ ರೀತಿನಲ್ಲಿ ಸಮಾಜದಲ್ಲಿ ಕಾಣಿಸ್ಕೊಳ್ತಾ ಇರ್ತಾರೆ, ಆಯ್ತಾ? ಆ ರೀತಿ ಇವರು ವ್ಯಕ್ತ ಆಗ್ತಾ ಇರ್ತಾರೆ, ಸಮಾಜದ ಕಣ್ಣಿಗೆ ಆ ರೀತಿ ಕಾಣ್ತಾ ಇರ್ತಾರೆ. ಆದರೆ but behind that calm smile, ಆ ಒಂದು ಏನು ಶಾಂತವಾದ ನಗುವಿನ ಹಿಂದೆ emotional control ಇರುತ್ತೆ, ಒಂದು ಭಾವನಾತ್ಮಕ ಹಿಡಿತ ಇರುತ್ತೆ, ಎಲ್ಲರನ್ನ ಇವರು ಕಂಟ್ರೋಲ್ ಮಾಡ್ತಾ ಇರ್ತಾರೆ. ಆ ನಿಶ್ಚಲ ನಗುವಿನ ಹಿಂದೆ ಒಂದು ಮೌನದ ನಿಯಂತ್ರಣ ಇರುತ್ತೆ. ಅಂತಂದ್ರೆ ಸಿ ಇವಾಗ ಏನೋ ಒಂದು ಲೀಡರ್ ಆಗಿದ್ರೆ ಅಥವಾ ಏನೋ ಒಂದು ನಾಯಕತ್ವವನ್ನ ಹೊಂದಿದ್ರೆ ಒಂದು ಜನರನ್ನ ಒಂದು ಒಳ್ಳೆ ರೀತಿನಲ್ಲಿ ಕಂಟ್ರೋಲ್ ಮಾಡೋದು, ಒಳ್ಳೆ ರೀತಿನಲ್ಲಿ ಒಂದು ಲೀಡರ್ಶಿಪ್ ತಗೊಳ್ಳೋದು ತಪ್ಪಲ್ಲ ಸ್ನೇಹಿತರೆ. ಆದ್ರೆ ಕೆಲವೊಮ್ಮೆ ಏನಾಗುತ್ತೆ, ಕುಟುಂಬಗಳಲ್ಲಿ ಆಗಿರ್ಬೋದು, ಒಂದು ಸಮಾಜದ ನಾಯಕರಲ್ಲಿ ಆಗಿರ್ಬೋದು, ಅಥವಾ ಒಂದು ಸಮುದಾಯದಲ್ಲಿ ಆಗಿರ್ಬೋದು, ಎಂತಹ ಒಂದು ನಾಯಕರಿರ್ತಾರೆ, ಎಂತಹ ಒಂದು ವ್ಯಕ್ತಿಗಳಿರ್ತಾರೆ ಅಂತಂದ್ರೆ ಇವರಿಂದ ಮಾನಸಿಕವಾಗಿ ಆರೋಗ್ಯವನ್ನ ಕೆಡಿಸ್ಕೊಳ್ಳಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇವರ ಸುತ್ತಮುತ್ತ ಇರುವ ಆ ವ್ಯಕ್ತಿಗಳಿಗೆ ಒಂದು ತೊಂದರೆಗಳೇ ಜಾಸ್ತಿ ಆಗುತ್ತೆ. ಅಂತದನ್ನ ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಯ್ತಾ? ನಾನು ಹೇಳೋದನ್ನ ನೀವು ವಿಚಾರ ಮಾಡಿ ತಗೊಳ್ಬೇಕು, ಆಯ್ತಾ? ಬ್ಲೈಂಡ್ ಆಗಿ ನನ್ನ ಒಂದು ವಿಷಯಗಳನ್ನ ನೀವು ತಗೊಂಡ್ರೆ ಏನು ಅರ್ಥ ಆಗೋದಿಲ್ಲ. ವಿಚಾರ ಮಾಡಿ ಯಾರು ನೀವು ಅರ್ಥ ಮಾಡ್ಕೊಳ್ತೀರಿ ಆಗ ಮಾತ್ರ ನಿಮ್ಗೆ ಒಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ, ನಾನು ಏನ್ ಹೇಳ್ತಾ ಇದೀನಿ ಅಂತ, ಆಯ್ತಾ? ಸೊ ಹಾಗಾಗಿ ಇವರು ಮೌನವಾಗಿ ಒಂದು ನಿಯಂತ್ರಣ ಮಾಡ್ತಾ ಇರ್ತಾರೆ, ಸೈಲೆಂಟ್ ಆಗಿ ನಿಮ್ಮನ್ನ ಕಂಟ್ರೋಲ್ ಮಾಡ್ತಾ ಇರ್ತಾರೆ, ನಿಮ್ಮ ತನವನ್ನ ನೀವು ಕಳ್ಕೊಳ್ಳುವ ರೀತಿಯಲ್ಲಿ ಮಾಡ್ತಾ ಇರ್ತಾರೆ.
They manipulate through guilt, silence and sympathy. ನಿಮ್ಮನ್ನ ಮ್ಯಾನಿಪುಲೇಟ್ ಮಾಡ್ತಾರೆ ಇಂತಹ ವ್ಯಕ್ತಿಗಳು, ನಿಮ್ಗೆ ಗಿಲ್ಟ್ ಆಗ್ಬೇಕು ಆ ರೀತಿ ಇವರು ನಡ್ಕೊಳ್ತಾರೆ. ಜೊತೆಗೆ ಇವರು ಸೈಲೆನ್ಸ್ ಅಂದ್ರೆ ಕೆಲವೊಮ್ಮೆ ಮೌನವಾಗಿ ಆಗ್ಬಿಡೋದು, ಅಂದ್ರೆ ಅವರು ಏನು ಏನ್ ಮಾಡ್ಬೇಕು ಅದನ್ನ ಮಾಡ್ಬಿಟ್ಟು ಅವರ ಒಂದು ಏನು ಇಷ್ಟಾರ್ಥಗಳು ನಡೆಸ್ಕೊಳ್ಳೋದಕ್ಕೆ ಅಥವಾ ಅವರ ಒಂದು ಏನು ಏನು ಕಂಟ್ರೋಲ್ ಮಾಡ್ಬೇಕು, ಯಾವ ರೀತಿ ನಿಮ್ಮನ್ನ ಕಂಟ್ರೋಲ್ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೋ ಆ ರೀತಿ ಅದಕ್ಕೆ ಏನ್ ಬೇಕೋ ಅದನ್ನೆಲ್ಲ ಮಾಡ್ಬಿಟ್ಟು ಸೈಲೆಂಟ್ ಆಗ್ಬಿಡುವಂತದ್ದು, ಆಯ್ತಾ, ಸುಮ್ಮನೆ ಆಗ್ಬಿಡುವಂತದ್ದು. ಮತ್ತೆ ಸಿಂಪತಿ ಗಿಟ್ಟಿಸ್ಕೊಳ್ಳುವಂಥದ್ದು, ಅಂದ್ರೆ ಒಂದ್ ಸಮಾಜದಲ್ಲಿ ಒಂದು ಸಿಂಪತಿ ತಗೊಳ್ಳುವಂತಹ ರೀತಿನಲ್ಲಿ ಇವರು ವ್ಯಕ್ತಿತ್ವನ ತೋರ್ಪಡಿಕೆ ಮಾಡ್ಕೊಳ್ತಾರೆ. ಈಗ ಸಪೋಸ್ ಇವಾಗ ಏನೋ ಒಂದ್ ಕಷ್ಟ ಇತ್ತು ಹಂಚ್ಕೊಳ್ತಾ ಇದೀವಿ ಅಂತ ಅಂದ ಮಾತ್ರಕ್ಕೆ ನಾವು ಸಿಂಪತಿ ಗಿಟ್ಟಿಸ್ಕೊಳಕ್ ಮಾಡ್ತಾ ಇದೀವಿ ಅಂತ ಅಲ್ಲ, ಎಲ್ಲರೂ ಆ ರೀತಿ ಇರೋದಿಲ್ಲ, ಆಯ್ತಾ. ಆದ್ರೆ ಇಂತಹ Covert Narcissist ನಲ್ಲಿ ಈ ಒಂದು ಸ್ವಭಾವ ಇರುತ್ತೆ, ಈ ಒಂದು ಗುಣಲಕ್ಷಣ ಇರುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನಾನು ಯಾವ್ದೇ ಒಂದು ವಿಚಾರ ಹೇಳುವಾಗ ನೀವು ಜನರಲೈಸ್ ಮಾಡ್ಬೇಡಿ, ಎಲ್ರೂ ಇದೇ ರೀತಿ ಅಂತ ಅನ್ಕೊಳ್ಬೇಡಿ, ಆಯ್ತಾ. ನಿಮ್ಮಲ್ಲಿ ಯಾರಾದ್ರೂ ಆ ರೀತಿ ವ್ಯಕ್ತಿಗಳಿದಾರ, ನಿಮ್ಮ ಜೀವನದಲ್ಲಿ ಆ ರೀತಿ ವ್ಯಕ್ತಿಗಳಿದಾರ ನೋಡ್ಕೊಂಡು ನೀವು ಕಾನ್ಸೆಪ್ಟ್ ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಆಯ್ತಾ. ಸೊ ಇಂತಹ ವ್ಯಕ್ತಿಗಳು ಏನ್ ಮಾಡ್ತಾರೆ, ಸೈಲೆಂಟ್ ಆಗಿ ನಿಮ್ಮನ್ನ ಕಂಟ್ರೋಲ್ ಮಾಡ್ತಾ ಇರ್ತಾರೆ. ಇವರು ದೋಷ ಭಾವನೆ, ಮೌನ ಮತ್ತು ಕರುಣೆ ಮೂಲಕ ಮನಸ್ಸಿನ ಮೇಲೆ ಹಿಡಿತವನ್ನ ಸಾಧಿಸ್ತಾ ಇರ್ತಾರೆ. ಒಂದು ಕರುಣೆ ಗಿಟ್ಟಿಸ್ಕೊಳ್ಳೋದಕ್ಕೋಸ್ಕರ ಒಂದು ಕರುಣೆಯನ್ನ ತೋರಿಸ್ಕೊಂಡು ಎಲ್ರ ಮುಂದೆ ಒಂದು ಕರುಣಾಮಯಿ ತರ ತೋರಿಸ್ಕೊಂಡು ನಿಮ್ಮನ್ನ ಇವರು ಹಿಡಿತ ಸಾಧಿಸ್ತಾ ಇರ್ತಾರೆ, ನಿಮ್ಮ ಮೇಲೆ ಹಿಡಿತನ ಸಾಧಿಸ್ತಾ ಇರ್ತಾರೆ. ನಿಮ್ಮ ಬಗ್ಗೆ ಯಾರು ಅಷ್ಟು ನಂಬೋದಕ್ಕೆ ಹೋಗೋದಿಲ್ಲ, ಆ ರೀತಿ ಇವರು ನಡ್ಕೊಳ್ತಾ ಇರ್ತಾರೆ. ಕೆಲವೊಮ್ಮೆ ನಿಮ್ಗೆ ಇವರು ಹೇಳ್ತಾರೆ ಏನಂತ, ನಿನ್ನಿಂದ ನಾನು ಯಾವತ್ತೂ ಈ ತರ ಒಂದು ಏನು ಬಿಹೇವಿಯರ್ನ ನಿರೀಕ್ಷಣೆ ಮಾಡಿರ್ಲಿಲ್ಲ, ಆದ್ರೆ ನೀನ್ ತುಂಬಾ ಚೇಂಜ್ ಆಗ್ಬಿಟ್ಟಿದ್ಯಾ ಅಂತ ನಿನ್ಗೆ ಹೇಳ್ತಾರೆ. ಬಟ್ ಅದು ಅವರೇ ಆಗಿರ್ತಾರೆ, ನೀವ್ ಅನ್ಕೊಳ್ತಾ ಇರ್ತೀರಾ ಅವ್ರು ಏನು ಮಾಡ್ತಾ ಇದಾರೆ ಅದೆಲ್ಲ ನನ್ಗೆ ಹೇಳ್ತಾ ಇದಾರಲ್ಲ, ನಾನ್ ಅವ್ರಿಗೆ ಹೇಳ್ಬೇಕಾಗಿತ್ತು, ಅದೆಲ್ಲವನ್ನು ನನ್ಗೆ ಅವ್ರು ಹೇಳ್ತಾ ಇದಾರಲ್ಲ ಅನ್ನೋ ರೀತಿ ನಿಮ್ಗೆ ಅನ್ನಿಸ್ಬಿಡುತ್ತೆ. ಇದೆಲ್ಲವೂ ಕೂಡ ಒಂದು ಕೇರಿಂಗ್ ವರ್ಡ್ಸ್ ಅಲ್ಲ. ಅಂತಂದ್ರೆ ಏನೋ ನೀನು ಚೇಂಜ್ ಆಗ್ಬಿಟ್ಟಿದ್ಯಾ, ಮುಂಚೆ ತರ ನೀನಿಲ್ಲ ಅಂತ ಹೇಳೋದಾಗಿರ್ಬೋದು, ನಾನ್ ಹೀಗ್ ಅನ್ಕೊಂಡಿಲ್ಲ ನೀನ್ ಈ ತರ ಹಾಕ್ತೀಯ ಅಂತ ನಾನ್ ಅನ್ಕೊಂಡಿಲ್ಲ ಅಂತ ಹೇಳೋದೆಲ್ಲವನ್ನೂ ಕೂಡ ನಿಮ್ಗೇನೋ ಅವ್ರು ಕೇರ್ ಮಾಡ್ತಾ ಇದಾರೆ, ನಿಮ್ಮನ್ನ ಅವರು ಒಳ್ಳೆ ರೀತಿ ಟ್ರೀಟ್ ಮಾಡ್ತಾ ಇದಾರೆ, ಅದಕ್ಕೆ ಈ ರೀತಿ ಮಾತಾಡ್ತಾ ಇದಾರೆ ಅಂತ ನಾವ್ ಅನ್ಕೊಳ್ಬಾರ್ದು, ಆಯ್ತಾ. ಇಂತಹ ಮಾತುಗಳೆಲ್ಲವೂ ಕೂಡ they are emotional traps. ನಿಮ್ಮನ್ನ ಒಂದು ಭಾವನಾತ್ಮಕವಾಗಿ ಹಿಡಿದಿಟ್ಕೊಳ್ಳುವಂತಹ ಒಂದು ಕಂಟ್ರೋಲಿಂಗ್ ಆಗಿರುವಂತಹ ಒಂದು ಮಾತುಗಳಾಗಿರುತ್ತೆ, ನಿಮ್ಮ ಮನಸ್ಸನ್ನ ಬಂಧಿಸುವಂತಹ ಒಂದು ಮಾತುಗಳಾಗಿರುತ್ತೆ, ಒಂದು ಟೆಕ್ನಿಕ್ ಆಗಿರುತ್ತೆ, ಆಯ್ತಾ. ಬಹಳ ನೀವು ಕೇರ್ಫುಲ್ ಆಗಿ ಇರ್ಬೇಕು ಇಂತಹ ವ್ಯಕ್ತಿಗಳ ಹತ್ರ. ನಿಮ್ಮ ಕುಟುಂಬದವರೇ ಆಗಿರ್ಬೋದು, ಆಯ್ತಾ, ನಿಮ್ಮ ಒಂದು ರಕ್ತ ಸಂಬಂಧಿಕರೇ ಆಗಿರ್ಬೋದು, ಸಹೋದರ ಸಹೋದರಿಯರೇ ಆಗಿರ್ಬೋದು, ತಂದೆ ತಾಯಿಯೇ ಆಗಿರ್ಬೋದು, ಗಂಡನೋ ಅಥವಾ ಹೆಂಡತಿನೋ ಆಗಿರ್ಬೋದು, ಅಥವಾ ಅತ್ತೆನೋ ಮಾವನೋ ಯಾರು ಬೇಕಾದ್ರೂ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಕೊಲೀಗ್ಸ್ ಆಗಿರ್ಬೋದು, ಯಾರು ಬೇಕಾದ್ರೂನು ನಿಮ್ಮ ಲೈಫ್ ಅಲ್ಲಿ Covert Narcissist ಆಗಿರುವಂತಹ ಸಾಧ್ಯತೆ ಇರುತ್ತೆ. ಸ್ಲೋ ಆಗಿ ನಿಮ್ಮನ್ನ ಅವರು ನಿಮ್ ಒಂದು ಕೊಲ್ತಾ ಹೋಗ್ತಾರೆ. ನಿಮ್ಗೇನಾದ್ರೂ ತುಂಬಾ ಅವ್ರು ಕ್ಲೋಸ್ ಆಗಿ ಇದ್ರೆ ಅಥವಾ ನೀವು ಅವರನ್ನ ತುಂಬಾ ಇಷ್ಟ ಪಡ್ತಾ ಇದ್ರೆ, ಅಥವಾ ನೀವು ಒಂದು ನಂಬಿದ್ರೆ, ಅವ್ರ ಮೇಲೆ ಒಂದು ನಂಬಿಕೆ ಇಟ್ಟಿದ್ರೆ, ಕೊನೆಗೆ ನಿಮ್ಗೆ ಮನ್ಸಿಗೆ ತೊಂದರೆ ಆಗೋ ರೀತಿ, ನಿಮ್ಮ ಮನ್ಸಿಗೆ ಘಾಸಿ ಆಗುವ ರೀತಿಯಲ್ಲಿ, ನಿಮ್ಮ ಮನಸ್ಸು ಒಡೆದು ಹೋಗುವ ರೀತಿಯಲ್ಲಿ ಆಗುವ ಸಾಧ್ಯತೆ ಇರುತ್ತೆ. ಯಾರೋ ಹೊರಗ್ನವರಾದ್ರೆ ನಿಮ್ಗೇನಷ್ಟು ಎಫೆಕ್ಟ್ ಆಗೋದಿಲ್ಲ ಅಲ್ವಾ? ನಿಮ್ಮ ಜೀವನದಲ್ಲಿ ಅವ್ರು ಇದ್ರೆ ಅವಾಗ ನಿಮ್ಗೆ ತುಂಬಾನೇ ಎಫೆಕ್ಟ್ ಆಗುತ್ತೆ ಅಂತ ನಾವು ಹೇಳ್ಬೋದು ಸ್ನೇಹಿತರೆ, ಅಲ್ವಾ? ಸೊ ನಿಮ್ಗೆ ಇವಾಗ ಗೊತ್ತಾಯ್ತಲ್ವಾ ಈ ಒಂದು ಕೋವಿಡ್ ನಾರ್ಸಿಸಿಸ್ಟ್ ಅಂತಂದ್ರೆ ಯಾರು? ಸೊ ಇನ್ನೊಂದ್ಸತಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಇನ್ನೊಂದ್ ಎರಡ್ ಬೇರೆ ಮೂರ್ ಎರಡ್ ಮೂರ್ ಲೈನ್ಗಳಿದೆ, ಅದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇಷ್ಟೊತ್ತರೆಗೂ ನಾವ್ ಏನ್ ಹೇಳಿದ್ವಿ ಅದೇ ಸೇಮ್ ಪಾಯಿಂಟ್ ರಿಪೀಟ್ ಮಾಡೋದಿಲ್ಲ. ಕೆಲವೊಂದು ಬೇರೆ ಪಾಯಿಂಟ್ಗಳು ಏನಪ್ಪಾ ಅಂತಂದ್ರೆ, they never raise their voice. ಇದು ಹೇಳ್ದೆ ಅಲ್ವಾ, ಅವ್ರು ಯಾವತ್ತೂ ಕೂಡ ಜೋರಾಗಿ ಅವರ ಒಂದು ಧ್ವನಿನ ಎತ್ತೋದಿಲ್ಲ. ಸೊ ಒಂದು ಸಮಾಜದಲ್ಲಿ ಒಂದು ಅವರನ್ನ ಅವ್ರು ಗುರುತಿಸ್ಕೊಳ್ಳುವಾಗ ಒಂದು ಒಳ್ಳೆಯ ರೀತಿಯಲ್ಲೇ ಇರ್ತಾರೆ, ಆಯ್ತಾ? ಅದು ನೋಡಿದ್ವಿ. Some people wear kindness as mask ಅಂತಂದ್ರೆ ಒಂದು ಕರುಣೆಯ ಅನ್ನೋದನ್ನೇ ಇವರು ಒಂದು ಮುಖವಾಡವಾಗಿ ಧರಿಸ್ಕೊಂಡ್ಬಿಟ್ಟಿರ್ತಾರೆ, ಆಯ್ತಾ? ಒಂದು ಕೈಂಡ್ನೆಸ್, ಒಂದು ಕೈಂಡ್ ಆಗಿ ಇರುವಂತದ್ದು, ಒಂದು ಕರುಣಾಮಯಿಯಾಗಿ ಇರುವಂತಹ ರೀತಿನಲ್ಲಿ ಇರೋ ರೀತಿ ಇವರು ಒಂದು ಮುಖವಾಡವನ್ನ ಹಾಕೊಂಡ್ಬಿಟ್ಟಿರ್ತಾರೆ, ಆಯ್ತಾ? ಸ್ಪಿರಿಚುಯಾಲಿಟಿ ಆಸ್ ಅ ವೆಪನ್, ಅದೇ ಈ ಒಂದು ಧಾರ್ಮಿಕತೆ, ಒಂದು ಏನು ಈ ಒಂದು ಆಧ್ಯಾತ್ಮಿಕತೆ ಅನ್ನೋದನ್ನ ಒಂದು ಅಸ್ತ್ರವನ್ನಾಗಿ ಇವರು ಬಳಸ್ಕೊಂಡು ಬದುಕ್ತಾ ಇರ್ತಾರೆ. ನಿಜವಾಗ್ಲೂ ಕೂಡ ಅವರು ಮನಸ್ಫೂರ್ತಿಯಾಗಿ ಆ ರೀತಿ ಮಾಡ್ತಾ ಇರಲ್ಲ, ಜೆನ್ಯೂನ್ ಆದಂತಹ ವ್ಯಕ್ತಿಗಳಾಗಿರೋದಿಲ್ಲ. To hide their silent control, ಅವರ ಒಂದು ಮೌನವಾದ ಒಂದು ಹಿಡಿತವನ್ನ ಏನು ಹೈಡ್ ಮಾಡೋದಕ್ಕೆ, ಬಚ್ಚಿಡೋದಕ್ಕೆ ಈ ರೀತಿಯಾದಂತಹ ಒಂದು ಕೈಂಡ್ನೆಸ್ ಆಗಿರುವಂತಹ ಒಂದು ಮಾಸ್ಕ್, ಒಂದು ಮುಖವಾಡವನ್ನೇ ಧರಿಸ್ಕೊಂಡಿರ್ತಾರೆ, ಆಯ್ತಾ? ಕೆಲವರು ದಯೆಯ ಮುಖವಾಡ ಧರಿಸಿರುತ್ತಾರೆ, ಧಾರ್ಮಿಕತೆಯ ಮತ್ತು ಸಂವೇದನೆಯನ್ನು ಆಯುಧವನ್ನಾಗಿ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಇದನ್ನೇ ಇವರು ಆಯುಧವನ್ನಾಗಿ ಮಾಡ್ಕೊಂಡ್ಬಿಟ್ಟಿರ್ತಾರೆ. ನಿನ್ನ ಮೇಲೆ ಮೌನದ ನಿಯಂತ್ರಣವನ್ನ ನಿಯಂತ್ರಣವನ್ನ ಸಾಧಿಸ್ತಾ ಇರ್ತಾರೆ. This is covert narcissism. ಇದು ಮೌನದ ನಾರ್ಸಿಸಿಸಮ್ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕು, ಆಯ್ತಾ? ಸೊ ನಿಮ್ಮ ಮನೆಗಳಲ್ಲೂ ಕೂಡ ನೀವು ನೋಡಿರ್ಬೋದು, ಏನೋ ಒಂದು ಧರ್ಮದ ವಿಚಾರವನ್ನ ಇಟ್ಕೊಂಡಾಗಿರ್ಬೋದು ಅಥವಾ ಒಂದು ಆಚಾರ ವಿಚಾರವನ್ನ ಇಟ್ಕೊಂಡಾಗಿರ್ಬೋದು, ನಿಮ್ಮ ಒಂದು ತನವನ್ನ ಅವರು ಕುಗ್ಗಿಸ್ತಾ ಇರ್ತಾರೆ, ನಿಮ್ಮ ಒಂದು ಆತ್ಮಾಭಿಮಾನವನ್ನ ಕುಗ್ಗಿಸ್ತಾ ಇರ್ತಾರೆ. ಆಗ ನೀವೇನ್ ಅನ್ಕೊಳ್ತೀರಿ, ಓ ಇಲ್ಲ ನಂದೇ ಏನೋ ತಪ್ಪಿರ್ಬೋದೇನೋ ಅನ್ಕೊಳ್ಳೋದಕ್ ಶುರು ಆಗ್ತೀರಿ. ಧರ್ಮವನ್ನ ಇಟ್ಕೊಂಡು ಅವರು ಏನ್ ಮಾಡ್ತಾರೆ, ಒಂದು ಹಿಡಿತವನ್ನ ಸಾಧಿಸ್ತಾ ಇರ್ತಾರೆ. ಅದು ನಿಮ್ಗೆ ಒಂದ್ ರೀತಿ ಸೇಫ್ ಅಂತ ಅನ್ಸ್ತಾ ಇರಲ್ಲ, ಇಲ್ಲೇನೋ ರಾಂಗ್ ಇದೆಯಲ್ಲ, ಸಮಥಿಂಗ್ is wrong, ಏನೋ ಇಲ್ಲಿ ಎಡವಟ್ಟಾಗ್ತಾ ಇದೆಯಲ್ಲ, ಯಾಕೋ ಸರಿಗಿಲ್ವಲ್ಲ ಅಂತ ನಿಮ್ಗೆ ಅನ್ಸೋದಕ್ಕೆ ಶುರು ಆಗ್ಬಿಡುತ್ತೆ, ಓಕೆನಾ? ಸೊ ಇದು ಒಂದು ಕೋವರ್ಟ್ ನಾರ್ಸಿಸಿಸಮ್ ಅಂತಾನೆ ಹೇಳ್ಬೋದು. ಸೊ ಈಗ ನಾವು the wolf in monk's clothing ಅಂತಂದ್ರೆ ಈ ಒಂದು ಆ, ಏನು ನರಿಯ ಒಂದು ವ್ಯಕ್ತಿತ್ವವನ್ನ ಇಟ್ಕೊಂಡು ಯಾವ ರೀತಿ ಒಂದು ಬಟ್ಟೆಯನ್ನ ಧರಿಸಿರ್ತಾರೆ, ಬಟ್ಟೆ ಅಂತಂದ್ರೆ ಇಲ್ಲೇನು ಮುಖವಾಡ, ಯಾವ ರೀತಿ ಒಂದು ಮುಖವಾಡವನ್ನ ಹಾಕೊಂಡಿರ್ತಾರೆ ಇವರು, ಒಂದು ಮಠದ ವೇಷದ ವ್ಯಕ್ತಿಯಾಗಿ ಕಾಣಿಸ್ಕೊಳ್ತಾ ಇರ್ತಾರೆ. ಅಂದ್ರೆ ಒಂದು ಧಾರ್ಮಿಕ ವ್ಯಕ್ತಿಯಾಗಿ, ಒಂದು ಸಾಂಪ್ರದಾಯಿಕ ವ್ಯಕ್ತಿಯಾಗಿ ಕಾಣಿಸ್ಕೊಳ್ತಾ ಇರ್ತಾರೆ. ಆದ್ರೆ ಇವರ ಒಂದು ಕ್ರೂಯಲ್ಟಿ, ತುಂಬಾನೇ ಒಂದು ಕ್ರೂರತ್ವ, ಒಂದು ನರಿಯ ಒಂದು ಕ್ರೂರತ್ವ, ನರಿಯಲ್ಲಿ ಎಷ್ಟು ಕ್ರೂರತ್ವ ಇರುತ್ತೆ ಅಷ್ಟು ಕ್ರೂರತ್ವ ಇವರಲ್ಲಿ ಇರುತ್ತೆ. ಅಂದ್ರೆ ನಾವಿಲ್ಲಿ ಏನ್ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ಪ್ರತಿಯೊಂದು ಪ್ರಾಣಿಗೂ ಒಂದೊಂದು ರೀತಿಯ ಗುಣಲಕ್ಷಣಗಳಿರುತ್ತೆ ಅಲ್ವಾ. ಇವಾಗ ನರಿ ಅಂದ ತಕ್ಷಣ ನಾವು ಒಂದು ನರಿ ಒಂದು ಪ್ರಾಣಿ ಅಂತ ನಾವು ಯೋಚನೆ ಮಾಡುವಾಗ ಅದು ಅದರ ಒಂದು ಗುಣಲಕ್ಷಣ ಒಂದು ಕ್ರೂರತ್ವ. ಒಂದ್ ಇವಾಗ ನಾವು ಸೈನ್ಸ್ ಅಲ್ಲಿ ಓದಿರ್ತೀವಿ ಅಲ್ವಾ ಸ್ನೇಹಿತರೆ, ವಿಜ್ಞಾನದಲ್ಲಿ ಏನು ಓದಿರ್ತೀವಿ, ಒಂದು ಕಾರ್ನಿವೋರಸ್ಸು, ಓಮ್ನಿವೋರಸ್ಸು, ಹರ್ಬಿವೋರಸ್ಸು ಅಂತ ಓದಿರ್ತೀವಲ್ವಾ. ಅಂದ್ರೆ ಶಾಕಾಹಾರಿ, ಮಾಂಸಾಹಾರಿ ಅಥವಾ ಎರಡನ್ನೂ ತಿನ್ನುವಂತಹ ವ್ಯಕ್ತಿ ಏನೋ ಪ್ರಾಣಿನೋ ಈ ರೀತಿ ಓದಿರ್ತೀವಲ್ವಾ. ಆ ಅವಾಗ ಏನ್ ಬರುತ್ತೆ ನಮ್ಗೆ, ವೈಲ್ಡ್ ಅನಿಮಲ್ಸ್ ಮತ್ತೆ ವೈಲ್ಡ್ ಅನಿಮಲ್ಸ್ ಅಲ್ಲದೆ ಇರುವಂತದ್ದು ಪೆಟ್ ಅನಿಮಲ್ಸ್ ಈ ರೀತಿ ಬರುತ್ತಲ್ವಾ. ಅಂದ್ರೆ ಕಾಡು ಪ್ರಾಣಿಗಳು, ಕಾಡು ಪ್ರಾಣಿಗಳಲ್ಲಿ ಏನು ಅಲ್ಲಿ ಒಂದು ಕ್ರೂರತ್ವ ಇರುವಂತಹ ಪ್ರಾಣಿಗಳು ಅಂದ್ರೆ ಅದರ ಗುಣಲಕ್ಷಣ, ಅದರ ಒಂದು ಗುಣಲಕ್ಷಣ ಹಾಗೆ. ಹಾಗಂತ ಹೇಳಿ ಅದು ಕೆಟ್ಟ ಪ್ರಾಣಿ ಅಂತ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅದು ಗುಣಲಕ್ಷಣ ಏನು, ಕ್ರೂತ್ವ ಕ್ರೂರತ್ವ ಇರುವಂತಹ ಒಂದು ಗುಣಲಕ್ಷಣ. ಅದು ಒಂದು ಇನ್ನೊಂದು ಪ್ರಾಣಿಯನ್ನ ಬೇಟೆಯಾಡಿ ತಿನ್ನುವಂತಹ ಒಂದು ಗುಣಲಕ್ಷಣ ಅದರ ಇರುತ್ತೆ. ಅದೇ ಒಂದು ಅದರ ಒಂದು ಹೊಟ್ಟೆಪಾಡಿಗಾಗಿ ಅದೇ ಗುಣಲಕ್ಷಣವನ್ನ ಉಪಯೋಗಿಸ್ಕೊಂಡು ಅದು ಬದುಕತ್ತೆ ಅಲ್ವಾ. ಇದು ದೇವರ ಒಂದು ಸೃಷ್ಟಿ ಅಲ್ವಾ. ನಾವಿಲ್ಲಿ ಈ ಒಂದು ನಾರ್ಸಿಸಿಸಮ್ ಕಾನ್ಸೆಪ್ಟ್ ನ ಅರ್ಥ ಮಾಡ್ಕೊಳ್ಳುವಾಗ ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ, ಇಂತಹ ವ್ಯಕ್ತಿಗಳು ಏನ್ ಮಾಡ್ತಾರೆ, ಇವಾಗ ನರಿ ಬುದ್ಧಿ ಇದ್ರೆ ಅದೇ ರೀತಿ ಅವ್ರು ಇರ್ಬೇಕು ಸಮಾಜದಲ್ಲಿ. ಇವ್ರಿಗೆ ಕೆಟ್ಟವ್ರು ಕೆಟ್ಟವರಾಗಿ ಇದ್ಬಿಟ್ರೆ ಏನಾಗುತ್ತೆ, ಅವಾಗ ಜನರಿಗೆ ಅವರಿಂದ ದೂರ ಇರೋದಕ್ಕೆ ಒಂದು ಅವಕಾಶ ಆಗುತ್ತೆ, ಅವರು ಮೋಸ ಹೋಗೋದು ತಪ್ಪುತ್ತೆ ಅಲ್ವಾ. ಆದ್ರೆ ಇಂತಹ ವ್ಯಕ್ತಿಗಳು ಏನ್ ಮಾಡ್ತಾರೆ, ಒಂದು ನರಿಯ ವ್ಯಕ್ತಿತ್ವವನ್ನ ಇಟ್ಕೊಂಡು ಮೇಲ್ಗಡೆ ಮುಖವಾಡ, ಒಂದು ಸಾತ್ವಿಕತೆ ಮುಖವಾಡವನ್ನ ಹೊತ್ಕೊಂಡು ಆ ಹಾಕೊಂಡಿರ್ತಾರೆ. ಒಂದು ಒಳ್ಳೆಯವರು ಅನ್ನೋ ರೀತಿ, ಆ ಒಂದು ಒಳ್ಳೆಯ ಗುಣದವರು ಅನ್ನುವ ರೀತಿ, ಯಾರಿಗೂ ತೊಂದರೆ ಕೊಡೋರು ಅಲ್ಲ ಅನ್ನುವ ರೀತಿ ಒಂದು ಮುಖವಾಡ ಹಾಕೊಂಡಿರ್ತಾರಲ್ವಾ. ಅದು ಏನಾಗುತ್ತೆ, ಎಷ್ಟೋ ಜನಕ್ಕೆ ಒಳ್ಳೇದಾದ್ರೂ ಕೂಡ ಕೆಲವು ಜನಕ್ಕೆ ಅದು ತುಂಬಾನೇ ಒಂದು ಸಮಸ್ಯೆ ಆಗ್ತಾ ಇರುತ್ತೆ. ಹೇಳ್ಬೇಕು ಅಂತಂದ್ರೆ ಕೆಲವರನ್ನ ತುಂಬಾನೇ ಒಂದು ಅವರ ಆರೋಗ್ಯ ಕೂಡ ಕೆಡುವ ರೀತಿಯಲ್ಲಿ, ಅವರ ಒಂದು ಮಾನಸಿಕ ದೈಹಿಕ ಆರೋಗ್ಯ ಎಲ್ಲವೂ ಕೂಡ ಕೆಡುವ ರೀತಿಯಲ್ಲಿ ಕೆಲವರಿಗೆ ಅದು ತೊಂದರೆ ಆಗ್ತಾ ಇರುತ್ತೆ ಇಂತಹ ಒಂದು ವ್ಯಕ್ತಿತ್ವಗಳಿಂದ. ಸೊ ಅದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು, ಆಯ್ತಾ. ಸೊ ಎಲ್ಲ ಎಷ್ಟೋ ಜನಕ್ಕೆ ಒಳ್ಳೇದ್ ಮಾಡಿ ನಾವು ಒಂದಷ್ಟು ಜನಕ್ಕೆ ಒಂದ್ ಬೆರಳೆಣಿಕೆಯಷ್ಟು ಜನಕ್ಕೆ ಕೆಟ್ಟದ್ ಮಾಡಿದ್ರೆ ಹಾಗಾದ್ರೆ ಅಲ್ಲಿ ಏನಾದ್ರು ಅರ್ಥ ಇದೆ, ಇಲ್ಲಪ್ಪ ಇವ್ರು ಒಳ್ಳೇದ್ ಮಾಡಿದ್ದಾರೆ ಕೆಟ್ಟದ್ ಮಾಡಿಲ್ಲ ಅಂತ. ಅಂದ್ರೆ ಈಗ ನಾವು ಒಳ್ಳೇದ್ ಮಾಡಿರೋದನ್ನು ನೋಡ್ಬೇಕು, ಆದ್ರೆ ಯಾರಿಗೆ ತೊಂದ್ರೆ ಆಗ್ತಾ ಇದೆ ಅದಂತೂ ಸತ್ಯ ಅಲ್ವಾ. ಏನು ಇವ್ರೇನಾದ್ರು ತಪ್ಪು ಮಾಡಿದ್ರೆ, ಸಪೋಸ್ ಇವಾಗ ಯಾರಿಗೋ ತೊಂದ್ರೆ ಆಗಿರುತ್ತಲ್ವಾ, ಈ ಒಂದು Covert Narcissist ಇಂದ ಕೆಲವೊಂದಷ್ಟು ಜನಕ್ಕೆ ತೊಂದ್ರೆ ಆಗಿರುತ್ತೆ ಅಂತ ಇಟ್ಕೊಳ್ಳೋಣ. ಆ ಕೆಲವೊಂದಷ್ಟು ಜನ ಅವರು ಏನಾದ್ರು ಇವ್ರಿಗೆ ತೊಂದ್ರೆ ಕೊಟ್ಟಿದ್ರೆ, ಆಗ ಇವ್ರಿಗೆ ತೊಂದ್ರೆ ಆಗಿದ್ರೆ ಅದ್ರಲ್ಲಿ ಅರ್ಥ ಇರುತ್ತೆ, ಆಯ್ತಾ, ಅದ್ರಲ್ಲಿ ಒಂದು ತೂಕ ಇರುತ್ತೆ. ಆದರೆ ಕೆಲವೊಂದು ವ್ಯಕ್ತಿಗಳು ಅವರು ಏನು ತಪ್ಪು ಮಾಡ್ದಿರ ಇವರಿಂದ ಅನುಭವಿಸ್ತಾ ಇದ್ದಾರೆ ಅಂತ ಅಂದ್ರೆ ಅಲ್ಲೇನಾಗ್ತಾ ಇದೆ, ಇವರ ಒಂದು ಎನರ್ಜಿ ಡ್ರೈನ್ ಆಗ್ತಾ ಇರುತ್ತೆ.
ಈ ಒಂದು ಏನು ನಿಷ್ಕಲ್ಮಶವಾದಂತಹ ಮನಸ್ಸಿನ ವ್ಯಕ್ತಿಗಳ ಒಂದು ಎನರ್ಜಿನ ಕಿತ್ಕೊಳ್ತಾ ಇವರ ಒಂದು ಹಠವನ್ನ ಸಾಧಿಸ್ತಾ ಇರ್ತಾರೆ. ಕೆಲವೊಂದು ವ್ಯಕ್ತಿಗಳಿಗೆ ಮಾತ್ರ ಒಳ್ಳೆಯವರ ರೀತಿ ಕಾಣಿಸ್ಕೊಳ್ತಾ ಇರ್ತಾರೆ. ಅದು ತಪ್ಪು. ಅಂತಹ ವ್ಯಕ್ತಿಗಳಿಂದ ನೀವು ಆದಷ್ಟು ದೂರ ಇರ್ಬೇಕು. ಅಂತ ವ್ಯಕ್ತಿಗಳನ್ನ ನಾವು ಬದಲಾಯಿಸಕ್ಕಂತೂ ಆಗಲ್ಲ ಅಲ್ವಾ? ಆದ್ರೆ ನಮ್ಮನ್ನು ನಾವು ಕಾಪಾಡ್ಕೊಳ್ಬೋದು ಅಲ್ವಾ? ನಾವ್ ಯಾರನ್ನೂ ಏನು ಬದಲಾಯಿಸುವಂತಹ ಶಕ್ತಿ ನಮ್ಮಲ್ಲಿಲ್ಲ ಅಲ್ವಾ? ಒಬ್ಬೊಬ್ರ ಗುಣಲಕ್ಷಣ ಒಂದೊಂದು ರೀತಿ ಅಲ್ವಾ? ಇಡೀ ಪ್ರಪಂಚದಲ್ಲಿ ಎಷ್ಟೋ ಜನ ಇರ್ತಾರೆ, ಒಬ್ಬೊಬ್ರ ಗುಣಲಕ್ಷಣ ಒಂದೊಂದು ರೀತಿ ಇರುತ್ತೆ. ಆದ್ರೆ ನಮ್ಮನ್ನೇ ನಾವು ಬದಲಾಯಿಸ್ಕೊಳ್ಬೋದಲ್ವಾ? ನಮ್ಮ ಜೀವನವನ್ನ ನಾವು ಸರಿ ಮಾಡ್ಕೊಳ್ಬೋದು. ಇವಾಗ ಹಿಂದೆ ಆಗಿರೋದು ನಾವ್ ಯಾವ್ದು ಸರಿ ಮಾಡೋಕ್ಕಾಗಲ್ಲ, ಆದ್ರೆ ಮುಂದೆ ಆಗೋದು ನಮ್ ಕೈಲಿರುತ್ತೆ ಅಲ್ವಾ? ನಮ್ಮ ಬುದ್ಧಿ ನಮ್ ಕೈಲಿರುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಇಲ್ಲ ನಾವು ಅಂತ ಇದ್ರಲ್ಲೇ ಬಿದ್ದು ಒದ್ದಾಡ್ತೀವಿ ಅಂತಂದ್ರೆ ಅದು ಅವರವರ ಆಯ್ಕೆ ಆಯ್ತಾ? ಆದ್ರೆ ಪ್ರತಿಯೊಬ್ಬರಿಗೂ ಕೂಡ ಅವ್ರ ಆಯ್ಕೆ ಮಾಡ್ಕೊಳ್ಳುವಂತಹ ಒಂದು ಏನು ರೈಟ್ಸ್ ಇರುತ್ತೆ, ಒಂದು ಹಕ್ಕಿರುತ್ತೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಸೊ ನಾವಿಲ್ಲಿ ಏನು ನೋಡ್ಬೇಕು ಮೇನ್ ಅಂತಂದ್ರೆ the wolf in monk's clothing ಆಯ್ತಾ? ಈ ಒಂದು ನರಿ ಒಂದು ಮಾಂಕ್ಸ್ ಕ್ಲಾತಿಂಗ್ ಅಂತ ಅಂದ್ರೆ ಒಂದು ಸನ್ಯಾಸತ್ವ ಅಥವಾ ಒಂದು ಸಾತ್ವಿಕದ ಒಂದು ಬಟ್ಟೆಯನ್ನ ಧರಿಸಿಕೊಂಡ ರೀತಿಯಲ್ಲಿ, ಮುಖವಾಡವನ್ನ ಧರಿಸಿಕೊಂಡ ರೀತಿಯಲ್ಲಿ ಈ ಒಂದು ನಾರ್ಸಿಸಿಸಮ್, Covert Narcissism ಅನ್ನೋದು ವರ್ಕ್ ಆಗುತ್ತೆ. They act pure, humble, even saintly ಅಂತಂದ್ರೆ ಇವರು ತುಂಬಾ ಪವಿತ್ರತೆಯಾಗಿ ಇರ್ತಾರೆ ಅಂತ ಅನ್ಕೊಂಡಿರ್ತಾರೆ. ಇವರು ತುಂಬಾ ಒಂದು ವಿನಯ ಪೂರ್ವಕವಾದಂತಹ ವ್ಯಕ್ತಿ ಅಂತ ಅನ್ಕೊಂಡಿರ್ತಾರೆ ಮತ್ತು ಇವರು ತುಂಬಾ ಆತ್ಮೀಯತೆಯ ಮುಖವಾಡವನ್ನ ಧರಿಸ ಧರಿಸ್ಕೊಂಡಿರ್ತಾರೆ. ಅರ್ಥ ಆಯ್ತಾ? ಇವ್ರು ಇವ್ರನ್ನ ನೋಡಿದ ತಕ್ಷಣ ಇಲ್ಲಪ್ಪ ಇವ್ರು ತುಂಬಾ ಒಂದು ಸಾಫ್ಟ್, ತುಂಬಾ ಒಂದು ಕೇರಿಂಗು, ತುಂಬಾ ಒಂದು kind ಪರ್ಸನ್, ಈ ರೀತಿನಲ್ಲಿ ಎಲ್ರಿಗೂ ಕಾಣ್ತಾ ಇರ್ತಾರೆ. ಬಟ್ ಇನ್ಸೈಡ್, ಆದ್ರೆ ಒಳಗಡೆ they crave attention. ಆದ್ರೆ ಒಳಗಡೆ ಏನು ಇವ್ರಿಗೆ ಯಾವಾಗ್ಲೂ ಇವ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ಬೇಕು ಎಲ್ರುನು. ಈಗ ಪ್ರತಿಯೊಬ್ರಿಗೂ ಕೂಡ ನಮ್ ಬಗ್ಗೆ ಯೋಚನೆ ಮಾಡ್ಲಪ್ಪ ಅಂತ ಅನ್ಸುತ್ತೆ. ಇವಾಗ ನಾನು ನಿಮ್ ವಿಡಿಯೋ ನೋಡುವಾಗ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ, ನಮ್ಗೊಂದ್ ಮೋಟಿವೇಶನ್ ಸಿಗುತ್ತೆ ಈ ರೀತಿ ಕೇಳ್ತೀವಿ ಅಲ್ವಾ? ಯಾಕೆ ಕೇಳ್ತೀವಿ ಅಂತಂದ್ರೆ ಒಂದು ಹುರುಪು ಬರತ್ ನಮ್ಮಲ್ಲಿ ಅನ್ನೋದಕ್ಕೋಸ್ಕರ. ಅಂತದ್ದು ತಪ್ಪಲ್ಲ. ಅಂತಹ ವ್ಯಾಲಿಡೇಷನ್ ಇವಾಗ ಯಾರಿಗೋ ಏನೋ ನಾವು ಒಂದು ಒಳ್ಳೆ ರೀತಿ ಇವಾಗ ತಂದೆ ತಾಯಿಗೆ ನಾವು ಒಳ್ಳೆ ರೀತಿ ನಾವು ಗುರುತಿಸ್ಕೊಳ್ಬೇಕು, ನಮ್ಮನ್ನ ನಾವು ತಂದೆ ತಾಯಿ ಒಳ್ಳೆ ಮಕ್ಕಳು ಅನ್ನೋ ರೀತಿ ಗುರುತಿಸ್ಕೊಳ್ಬೇಕು, ಅಥವಾ ಒಂದ್ ಹೋಗಿದ್ ಮನೆಯಲ್ಲಿ ಒಂದ್ ಒಳ್ಳೆ ಸೊಸೆ ಅಂತ ಗುರುತಿಸ್ಕೊಳ್ಬೇಕು, ಅಥವಾ ಮನೆ ಒಳ್ಳೆ ಮಕ್ಳು ಅಂತ ಗುರುತಿಸ್ಕೊಳ್ಬೇಕು ಅನ್ನೋದು ತಪ್ಪಲ್ಲ ಆಯ್ತಾ? ನಮ್ಮನ್ನ ನಾವು ಗುರುತಿಸ್ಕೊಳ್ಬೇಕು, ನಮ್ಗೊಂದು ಅಟೆನ್ಷನ್ ಸಿಗ್ಬೇಕು, ಸಮಾಜದಲ್ಲಿ ಒಂದು ನಮ್ಮನ್ನ ಗುರುತಿಸ್ಬೇಕು ಅಂತ ಅನ್ಕೊಳ್ಳೋದು ತಪ್ಪಲ್ಲ. ಆದ್ರೆ ಇಂತಹ ವ್ಯಕ್ತಿಗಳು, ಈ Covert Narcissist ಗಳು ಯಾರು ಇರ್ತಾರಲ್ವಾ, ಇವ್ರು ಯಾವ ರೀತಿ ಅಟೆನ್ಷನ್ ನ ಬಯಸ್ತಾರೆ, ಯಾವ ರೀತಿ ಒಂದು ಬೇರೆಯವರ ಒಂದು ಗಮನನ ಬಯಸ್ತಾರೆ ಅಂದ್ರೆ ಅವರನ್ನೇ ಅವ್ರು ಮರ್ತ್ ಬಿಡ್ಬೇಕು, ಅವ್ರ ತನವನ್ನೇ ಮರ್ತ್ ಬಿಡ್ಬೇಕು. ಅವ್ರ ಫುಲ್ಲು ಅವರನ್ನ ಎಲ್ಲ ಅವರ ಏನು ಕೈಕಾಲೆಲ್ಲ ಏನು ಸ್ವಾಧೀನ ಇಲ್ದೇ ಇರೋ ರೀತಿ ಅವರನ್ನ ಅವ್ರು ಮಾಡ್ಕೊಂಡು ಇವ್ರ ಮುಂದೆ ಬಂದು ಏನೋ ಗುಲಾಮ್ರಾಗಿ ಇರ್ಬೇಕು. ಆ ರೀತಿ ಇವರು ಅಟೆನ್ಷನ್ ಅನ್ನ ಬಯ ಬಯಸ್ತಾ ಇರ್ತಾರೆ. ನಿಮ್ಮ ತನವನ್ನ ಕಂಪ್ಲೀಟ್ ಆಗಿ ಡೆಸ್ಟ್ರಾಯ್ ಮಾಡ್ಬಿಡ್ತಾರೆ. ನಿಮ್ಗೆ ಒಂದು ಸಮಾಜದಲ್ಲಿ ನೀವು ಒಂದು ವ್ಯಕ್ತಿತ್ವ ಹೊಂದುವಂತಹ ವ್ಯಕ್ತಿಯಾಗಿ ನೀವು ನಿರ್ಮಾಣ ಆಗೋದಿಲ್ಲ. ಇಂತಹ ವ್ಯಕ್ತಿಗಳ ಜೊತೆ ಇದ್ರೆ, ಕೋವರ್ಟ್ ನಾರ್ಸಿಸಿಸ್ಟ್ಗಳ ಜೊತೆ ಇದ್ರೆ ನೀವು ನಿಮ್ಮ ವ್ಯಕ್ತಿತ್ವವನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ನೀವು ಒಂದು ಗುಲಾಮರ ರೀತಿಯಲ್ಲಿ ಅವರನ್ನ ಗಮನಿಸ್ಕೊಂಡು ಅವರನ್ನೇ ಹೊಗಳ್ಕೊಂಡು ಇರ್ಬೇಕಾಗತ್ತೆ. ಅಂತಹ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಅರ್ಥ ಆಯ್ತಾ? ಸೊ ಆ ರೀತಿ ನೀವು ಯೋಚನೆ ಮಾಡ್ತಾ ಇದನ್ನ ಏನು ಅರ್ಥ ಮಾಡ್ಕೊಳ್ಬೇಕು. But inside they crave attention. ಅವ್ರು ಯಾವಾಗ್ಲೂ ಗಮನ ಬೇಕಾಗ್ತಾ ಇರುತ್ತೆ, ಅವ್ರನ್ನೇ ಗಮನಿಸ್ತಾ ಇರ್ಬೇಕಾಗತ್ತೆ. ಮತ್ತೆ ಕಂಪ್ಯಾರಿಸನ್, ಯಾವಾಗ್ಲೂ ಅವ್ರು ಕಂಪೇರ್ ಮಾಡ್ಕೊಳ್ತಾ ಇರ್ತಾರೆ. ಆಯ್ತಾ? ನಾನ್ ಈ ರೀತಿ ಇದೀನಿ, ಅವ್ರು ಈ ರೀತಿ ಇದ್ದಾರೆ ಅಂತ. ಇವಾಗ ನಾವು ಕೂಡ ಜನರಲ್ ಆಗಿ ನಾವು ಒಂದ್ ಕಂಪೇರ್ ಮಾಡೇ ಮಾಡ್ತೀವಲ್ವಾ, ನಾನು ನಾನು ಕೂಡ ಆ ರೀತಿ ಚೆನ್ನಾಗಿರ್ಬೇಕು, ಆ ರೀತಿ ಇವ್ರ ತರ ಚೆನ್ನಾಗಿ ಬದುಕ್ಬೇಕು, ಅಥವಾ ಇವ್ರ ತರ ಚೆನ್ನಾಗಿ ಕಾಣ್ಬೇಕು, ಈ ರೀತಿ ನಾವು ಸಹಜವಾಗಿ ಅನ್ಕೊಳ್ತೀವಿ ಅಲ್ವಾ? ಅದು ತಪ್ಪಲ್ಲ. ಆದ್ರೆ ಇಂಥವ್ರು ಏನ್ ಮಾಡ್ತಾರೆ, ಕಾನ್ಸ್ಟೆಂಟ್ ಯಾವಾಗ್ಲೂ ಕೂಡ ಕಂಪೇರ್ ಮಾಡ್ಕೊಳ್ತಾ ಇರ್ತಾರೆ. ಹೊಟ್ಟೆ ಕಿಚ್ಚಿರುತ್ತೆ, ಜಲಸ್ ಫೀಲಿಂಗ್ ಇರುತ್ತೆ, ಆಯ್ತಾ, ವ್ಯತ್ಯಾಸಗಳಿರುತ್ತೆ. ಇದನ್ನ ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಯಾವಾಗ್ಲೂ ಕೂಡ ಒಂದು ಒಪ್ಪಿಗೆಯ ಹಸಿವು ಇವ್ರಿಗೆ, ಆಯ್ತಾ? ಯಾ ಬೇರೆಯವ್ರು ಒಪ್ಕೊಳ್ಳೇಬೇಕು ಇವ್ರನ್ನ ಅನ್ನುವಂತಹ ಹಸಿವು. ಒಂದು ಚೂರುನು ಹೀಗಲ್ಲ ಹಾಗೆ ಅನ್ನಂಗಿಲ್ಲ ಇವ್ರಿಗೆ. ಇವ್ರು ಹೇಳಿದ್ದೆ ಸರಿ ಅನ್ನೋ ರೀತಿನಲ್ಲಿ ಇವರು ನಡ್ಕೊಳ್ತಾ ಇರ್ತಾರೆ. ಮತ್ತೆ ಯಾವಾಗ್ಲೂ ಕೂಡ ಒಂದು ಕಂಟ್ರೋಲಿಂಗ್ ಭಾವ, ಯಾವಾಗ್ಲೂ ಇವ್ರು ಬೇರೆಯವರನ್ನ ಕಂಟ್ರೋಲ್ ಮಾಡೋ ರೀತಿನಲ್ಲಿ ಇರ್ತಾರೆ. ಬಟ್ ಸಮಾಜದ ಕಣ್ಣಿಗೆ ಅದು ಕಾಣಿಸದೇ ಇರ್ಬೋದು, ಆದ್ರೆ ಕೆಲವು ವ್ಯಕ್ತಿಗಳಿಗೆ ಇವ್ರಿಗೆ ಇವ್ರ ಬಗ್ಗೆ ಗೊತ್ತಿರುತ್ತೆ, ಆಯ್ತಾ? ಸಮಾಜದಲ್ಲಿ ಕೆಲವೊಮ್ಮೆ ಗೊತ್ತಾಗೋದಿಲ್ಲ, ತುಂಬಾ ಇವರು ದಯಾಮಯಿ ಅಂತ ಅನ್ನುವ ರೀತಿನಲ್ಲಿ ಇವರು ಸೃಷ್ಟಿ ಮಾಡ್ಬಿಟ್ಟಿರ್ತಾರೆ. ಬಟ್ ಬಿಹೈಂಡ್ the scene ಕೆಲವ್ರಿಗೆ ಇವ್ರಿಗೆ ಇವ್ರ ಬಗ್ಗೆ ಗೊತ್ತಿರುತ್ತೆ. ಯಾವಾಗ್ಲೂ ಇವರು ಕಂಟ್ರೋಲ್ ಮಾಡ್ತಾ ಇರ್ತಾರೆ, ನಿಯಂತ್ರಣ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಇವ್ರು ಆಸೆ ಪಡ್ತಾ ಇರ್ತಾರೆ, ಯಾವಾಗ್ಲೂ ನನ್ ಕಂಟ್ರೋಲ್ ಅಲ್ಲಿ ಇರ್ಬೇಕು ಅನ್ನೋ ರೀತಿ ಇವರು ನಡ್ಕೊಳ್ತಾ ಇರ್ತಾರೆ. ಓಕೆನಾ? They may quote spiritual spirituality to silence you. ಅಂದ್ರೆ ಕೆಲವೊಂದು ಧಾರ್ಮಿಕವಾದಂತಹ ಒಂದು ಏನು ಮಾತುಗಳನ್ನ, ವಾಕ್ಯಗಳನ್ನೇ ಆಡ್ಬೋದು ಅವರು ನಿಮ್ಮನ್ನ ಮೌನವಾಗಿ ಇರಿಸೋದಕ್ಕೆ, ಆಯ್ತಾ? ಅವರು ಧಾರ್ಮಿಕವಾದ ಮಾತುಗಳಿಂದ ನಿನ್ನ ಒಂದು ನಿಜವಾದ ನೋವನ್ನ ಮೌನವಾಗಿಸಬಹುದು ಅವರು, ಆಯ್ತಾ? ನಿನ್ನ ನಿಜವಾದ ನೋವೇನಿದೆ ಅದನ್ನ ಒಂದು ಧಾರ್ಮಿಕ ವಿಚಾರಗಳನ್ನ ಹೇಳಿ ಸೈಲೆಂಟ್ ಆಗಿಸಿಬಿಡುವಂತದ್ದು. ಹೇಗೆ? If you are truly spiritual you wouldn't be angry. ಅವ್ರು ಕೆಲವೊಮ್ಮೆ ನಿಮ್ಗೆ ನಿಮ್ಗೆ ಹೇಳ್ಬೋದು ಈ ರೀತಿ, ನೀನ್ ನಿಜವಾಗ್ಲೂ ಧಾರ್ಮಿಕ ಒಂದು ಮನಸ್ಥಿತಿ ನಿನ್ನಲ್ಲೂ ಕೂಡ ಇದ್ದಿದ್ರೆ ನಿನ್ಗೆ ಕೋಪನೇ ಬರ್ತಿರ್ಲಿಲ್ಲ ಅಂತ ಇವ್ರು ನಿಮ್ಗೆ ಹೇಳ್ಬೋದು. ಈಗ ನಿಮ್ಮಲ್ಲಿ ಕೋಪ ಬರೋಂಥದ್ದು ತಪ್ಪಲ್ಲ. ಇವಾಗ ಒಳ್ಳೆಯ ಒಂದು ಸಜ್ಜನರಲ್ಲಿ ಕೋಪ ಬರುತ್ತೆ, ಆಯ್ತಾ? ಕೋಪ ಬರುವಂತದ್ದು ತಪ್ಪಲ್ಲ. ಕೋಪ ಬರುವ ರೀತಿ ಇವ್ರು ಮಾಡ್ತಾರೆ, ಆಯ್ತಾ? ಕೋಪ ಬರಿಸ್ಬಿಟ್ಟು ಏನ್ ಮಾಡ್ತಾರೆ, ನಿನ್ನಲ್ಲಿ ನಿಜವಾಗ್ಲೂ ಒಂದು ಸಾತ್ವಿಕತೆ ಇದ್ದಿದ್ರೆ, ನಿನ್ನಲ್ಲಿ ನಿಜವಾಗ್ಲೂ ಒಳ್ಳೆತನ ಇದ್ದಿದ್ರೆ ನಿನ್ಗೆ ಯಾಕೆ ಕೋಪ ಬರ್ತಿತ್ತು ಅಂತ ನಿಮ್ಗೆ ಗಿಲ್ಟ್ ಆಗೋ ರೀತಿ ಇವ್ರು ಮಾಡ್ಬಿಡ್ತಾರೆ, ಆಯ್ತಾ? ಇದು ಜಸ್ಟ್ ಎಕ್ಸಾಂಪಲ್. ಇದೇ ರೀತಿ ಸಾಕಷ್ಟು ಅನುಭವಗಳು ನಿಮಗೆ ಆಗಿರ್ಬೋದು ಅಲ್ವಾ? ಸೊ ಈ ರೀತಿ ಆದಾಗ ಏನಾಗುತ್ತೆ, ನಿಮ್ಗೆ ಒಂದು ಗಿಲ್ಟ್ ಫೀಲ್ ಆಗೋ ರೀತಿ ಆಗ್ಬಿಡುತ್ತೆ. ಹೌದಾ, ನಾನೇ ಜಾಸ್ತಿ ಓವರ್ ಥಿಂಕ್ ಮಾಡ್ತಿದ್ದೀನ, ನನ್ಗೆ ಕೋಪ ಬರ್ತಾ ಇದೆಯಲ್ಲ ಅನ್ನೋ ರೀತಿ ಫೀಲ್ ಆಗುತ್ತೆ. ಬಟ್ ಒಳ್ಳೆಯ ಒಂದು ಸಜ್ಜನರಿಗೂ ಕೂಡ ಒಳ್ಳೆಯ ರೀತಿನಲ್ಲಿ ಅವ್ರಿದ್ರು ಕೂಡ ತೊಂದರೆ ಆಗ್ತಿದೆ ಅಂತಂದ್ರೆ ಕೋಪ ಬರೋದ್ರಲ್ಲಿ ಯಾವುದೇ ತಪ್ಪಿಲ್ಲ, ಅದು ನಾರ್ಮಲ್ ಬಿಹೇವಿಯರ್, ಕೋಪ ಬರೋದು ಸಹಜ ಅಂತ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ, ಆಯ್ತಾ? ನಮ್ಮ ಒಂದು ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ.
ಅವ್ರು ಯಾವಾಗ ನಿಮ್ಮ ಒಂದು ಧ್ವನಿನ ಅಡಗಿಸ್ಬೇಕು ಅಂತ ಅನ್ಕೊಂಡಿರ್ತಾರೋ ಇಂಥ ಮಾತುಗಳನ್ನ ಆಡಿ ನಿಮ್ಗೆ ಕೋಪ ಬರೋದನ್ನು ನಿಂತು ಹೋಗ್ಬೇಕು. ಅಂದ್ರೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನೇ ತಪ್ಪು ಅನ್ಕೊಳ್ಬೇಕು, ಆ ರೀತಿ ಇವರು ಪ್ರೊಜೆಕ್ಟ್ ಮಾಡ್ತಾ ಇರ್ತಾರೆ, ಆಯ್ತಾ? ಸೊ I think ತುಂಬಾನೇ ಲೆಂತಿ ಆಗ್ತಾ ಇದೆ ಅಲ್ವಾ ಸ್ನೇಹಿತರೆ ವಿಡಿಯೋ. ಸೊ ಇದನ್ನ ಇಲ್ಲಿಗೆ ಮುಗ್ಸೋಣ ಇವತ್ತಿನ ವಿಡಿಯೋ. ಇನ್ನು ಇದು ಪಾರ್ಟ್ ಟೂ ನಲ್ಲಿ ಕಂಟಿನ್ಯೂ ಮಾಡೋಣ, ಆಯ್ತಾ? How it affects you ಅಂದ್ರೆ ಈ ಒಂದು ನಾರ್ಸಿಸಿಸಮ್ಗೂ ಕೋವರ್ಟ್ ನಾರ್ಸಿಸಿಸ್ಟ್ಗೂ ಆ ಏನು ಸಂಬಂಧ, ಯಾವ ರೀತಿ ನಿಮ್ ಮೇಲೆ ಪರಿಣಾಮ ಬೀಳುತ್ತೆ, ಆಯ್ತಾ? How it affects you, ನಿಮ್ಗೆ ಯಾವ ರೀತಿ ಒಂದು ಎಂಪತ್ಗಳಾದಂತಹ ನಿಮ್ಗೆ ಯಾವ ರೀತಿ ಪರಿಣಾಮ ಬೀಳುತ್ತೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋನಲ್ಲಿ ನೋಡೋಣ. ಜೊತೆಗೆ ಹೀಲಿಂಗ್ ಮತ್ತೆ ರಿಕವರಿನೂ ಕೂಡ ನೆಕ್ಸ್ಟ್ ವಿಡಿಯೋನಲ್ಲಿ ನೋಡೋಣ ಸ್ನೇಹಿತರೆ, ಯಾಕಂದ್ರೆ ವಿಡಿಯೋ ತುಂಬಾ ಲೆಂತಿ ಆಗ್ತದೆ. ಸೊ ನಾನ್ ಅನ್ಕೊಳ್ತೀನಿ ಶಾರ್ಟ್ ಆಗಿ ವಿಡಿಯೋ ಮಾಡಿ ಮುಗ್ಸೋಣ ಅನ್ಕೊಂಡ್ ಶುರು ಮಾಡ್ತೀನಿ, ಬಟ್ ಅದ್ ಲೆಂತಿ ಆಗುತ್ತೆ. ಯಾಕಂದ್ರೆ ಪ್ರತಿಯೊಂದೂ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ರೆ ತಾನೇ ಅರ್ಥ ಆಗೋದು. ನನ್ಗೂ ಕೂಡ ಇವಾಗ ನನ್ ನನ್ನ ಒಂದು ಗೋಲ್ಸ್ ಇರೋದನ್ನೇ ಬೇರೆ ಅಂತಂದ್ರೆ ಇವಾಗ ನನ್ನ ಜೀವನದಲ್ಲಿ ಆಗಿರುವಂತಹ ಎಕ್ಸ್ಪೀರಿಯನ್ಸ್ಗಳು ಮತ್ತೆ ನಾನು ಕಲಿತಿರುವಂತಹ ಒಂದು ಪಾಠ ಜೊತೆಗೆ ನನ್ನ ಒಂದು ಪ್ರೊಫೆಷನ್ ಇರ ಇದಾಗಿರೋದ್ರಿಂದ, ನಾನು ಓದಿರೋದೇ ಸೈಕಾಲಜಿ ಆಗಿರೋದ್ರಿಂದ, ಜೊತೆಗೆ ಅನುಭವಗಳು ಕೂಡ ಇರೋದ್ರಿಂದ ನನ್ಗೆ ಒಂದು ಟಾಕ್ಸಿಕ್ ರಿಲೇಶನ್ಶಿಪ್ ಇಂದ ನನ್ನ ಒಂದು ಜೀವನ ಸಾರ್ಥಕ ಆಗ್ಬೇಕು ಅಂತಂದ್ರೆ ನಾನು ಒಂದಷ್ಟು ಜನಕ್ಕೆ ಒಂದು ನನ್ನಲ್ಲಿರುವಂತಹ ಒಂದು ಏನು ನಾಲೆಡ್ಜ್ ಅನ್ನ ಶೇರ್ ಮಾಡ್ಕೊಳ್ಳೋದ್ರಿಂದ ನನಗೆ ಒಂದು ಸಾರ್ಥಕತೆ ಅನ್ನೋದು ಸಿಗುತ್ತೆ, ಆಯ್ತಾ? ಹಾಗಾಗಿ ನಾನು ಪ್ರತಿಯೊಂದು ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗೋದು, ಆಯ್ತಾ? ದಯವಿಟ್ಟು ನೀವು ಆ ತಾಳ್ಮೆಯಿಂದ ಕೇಳಿಸ್ಕೊಳ್ತಾ ಬನ್ನಿ. ಯಾವುದೇ ಒಂದು ನಿಮಿಷ ಕೂಡ ನಿಮ್ದು ವೇಸ್ಟ್ ಆಗೋದಿಲ್ಲ. ನನ್ನ ವಿಡಿಯೋ ಕಂಪ್ಲೀಟ್ ಆಗಿ ನೋಡೋದ್ರಿಂದ ನಿಮ್ಗೆ ಇನ್ನೂ ಹೆಚ್ಚಿನ ಲಾಭಗಳಾಗತ್ತೆ ಹೊರತು ಯಾವ್ದು ವೇಸ್ಟ್ ಆಗಲ್ಲ. ಯಾಕೆ ನಾ ಇದು ಹೇಳ್ತಾ ಇದೀನಿ ಅಂತಂದ್ರೆ, ಅಯ್ಯೋ ಇಷ್ಟೊತ್ತು ನೋಡಿ ಟೈಮ್ ವೇಸ್ಟ್ ಆಯ್ತಲ್ಲ ಅಂತ ನಿಮ್ಗೆ ಅನ್ನಿಸ್ಬಾರ್ದು, ಆಯ್ತಾ? ನಾನ್ ಗ್ಯಾರಂಟಿ ಕೊಡ್ತೀನಿ ನಿಮ್ಗೆ, ನನ್ನ ವಿಡಿಯೋಸ್ ನ ನೋಡ್ತಾ ಬಂದ್ರೆ ನಿಮ್ಗೆ ಹೀಲಿಂಗ್ ಜರ್ನಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಬೇಗ ಒಂದು ಚೇತರಿಕೆ ಆಗ್ತೀರಾ, ಯಾವುದೇ ಕಾರಣಕ್ಕೂ ಪಶ್ಚಾತ್ತಾಪ ಪಡ್ಬೇಡಿ, ಅಯ್ಯೋ ಇಷ್ಟೊಂದು ನೋಡ್ಬಿಟ್ನಲ್ಲ ಅಂತ ಅನ್ಕೊಳ್ಬೇಡಿ, ಆಯ್ತಾ? Let's continue. ಇನ್ನು ನೆಕ್ಸ್ಟ್ ವಿಡಿಯೋನಲ್ಲಿ ನಾವು ತಿಳ್ಕೊಳ್ಳೋಣ ಯಾವ ರೀತಿ ಹೀಲಿಂಗ್ ಮಾಡ್ಕೊಳ್ಬೇಕು, ಯಾವ ರೀತಿ ರಿಕವರಿ ಆಗ್ಬೇಕು, ಇಂಥ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಇದ್ರೆ ಯಾವ ರೀತಿ ನೀವು ಅದರಿಂದ ಏನು ಮಾನಸಿಕವಾಗಿ ಆರೋಗ್ಯನ ಸುಧಾರಿಸ್ಕೊಳ್ಬೋದು, ಹುಷಾರಾಗಿರ್ಬೋದು ಅನ್ನೋದನ್ನ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಈ ವಿಡಿಯೋನಲ್ಲಿ ಮುಗಿಸೋಣ. ಸೊ ನೀವು ಇನ್ನು ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀನಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.